Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೀಟ್ರೂಟ್ ಹಲ್ವಾ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಬೀಟ್ರೂಟ್ ಎಷ್ಟು ಒಳ್ಳೇದಂದ್ರೆ ಆರೋಗ್ಯಕ್ಕೆ, ರಕ್ತದೊತ್ತಡ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ನಮ್ಗೆ ಶಕ್ತಿ ಹೆಚ್ಚಿಸುತ್ತೆ, ತುಂಬ ಪೌಷ್ಟಿಕಾಂಶಗಳು ಸಹ ಉಂಟು. ಮೋಷನಿಗೆ ಅಷ್ಟು ಒಳ್ಳೇದು ಫ್ರೆಂಡ್ಸ್, ತುಂಬ ರಿಚ್ ಫೈಬರ್ ಅದರಲ್ಲಿ. ರಕ್ತ ಸಂಚಾರ ಕರೆಕ್ಟ್ ಆಗುವಾಗೆ ಮಾಡುತ್ತೆ, ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಮಧುಮೇಹಿಗಳಿಗೆ ಸಹ ಒಳ್ಳೇದಂತೆ ಫ್ರೆಂಡ್ಸ್ ಬೀಟ್ರೂಟು. ಹಾಗಾಗಿ ಅವ್ರು ಸಹ ತಿನ್ಬೋದು. ಮತ್ತು ಮೇಯ್ನ್ ನಮಗೆ ಎನಿಮಿಕ್ಕಿಗೆ ಭಾರಿ ಒಳ್ಳೇದಂತೆ ಫ್ರೆಂಡ್ಸ್ ಇದು. ಹಾಗೆ ಬಸ್ರೇರು ಎಲ್ಲ ತಿಂದರೆ ಸಹ ತುಂಬ ಒಳ್ಳೇದದು, ಎನಿಮಿಕ್ಕಿಗೆ ಒಳ್ಳೇದಲ್ಲ. ಹಾಗೆ ಇವತ್ತು ನಾನು ಇದರದ್ದೊಂದು ಹಲ್ವ ಮಾಡಿ ತೋರಿಸ್ತೇನೆ. ಇದನ್ನೊಂದು ತುರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, 1 ಕಪ್ಪು ತುರಿಯಾಗಿದೆ ನೋಡಿ, 3/4 ಕಪ್ಪು ಬೆಲ್ಲ ಇಟ್ಕೊಂಡಿದೆ. ಇದನ್ನೀಗ ಬೇಯಿಸ್ಕೊಂಬ, ಒಲೆ ಮೇಲೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕೊಂಡೆ. ನೋಡಿ, 3/4 ಕಪ್ಪು ಬೆಲ್ಲ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ನಮ್ಗೆ ಬೆಲ್ಲ ಸಹ ಆರೋಗ್ಯಕ್ಕೆ, ಎನಿಮಿಕ್ಕಿಗೆಲ್ಲ ಒಳ್ಳೇದಲ್ಲ, ರಿಚ್ ಕ್ಯಾಲ್ಸಿಯಂ ಸಿಕ್ಕುತ್ತಲ್ಲ ಬೆಲ್ಲ. ಹಾಗಾಗಿ ಎನಿಮಿಕ್ ಇದ್ದವ್ರಿಗೆ ಸಹ ಒಳ್ಳೇದು ಈ ಹಲ್ವಾ ದಿವಸ ತಿಂದರೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಾಲು ಹಾಕೊಂಡೆ. ಇದನ್ನು ಈಗ ಬೆಂಕಿ ಮಾಡುವ ಒಲೆಗೆ ಫ್ರೆಂಡ್ಸ್ ಮಚ್ಕೊಂಬ ಹೀಗೆ. ನೋಡಿ ಫ್ರೆಂಡ್ಸ್, ನಮ್ಮದು ಹಲ್ವಾ ಆತ ಬಂತು ನೋಡಿ. ಹಾಲು ಹಾಕಿದೆ ಅಲ್ಲ, ಒಳ್ಳೆ ಕೋವಾ ಪರಿಮಳ ಸಹ ಬರುತ್ತೆ. ನೀರು ಹಾಕಿಕ್ಕಿಂತ ಒಂಚೂರು ಹಾಲು ಹಾಕಿದ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕೆಳಗೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಡಿದೆ. ಗೇರು ಬೀಜ ಬಾದಾಮು ತುಂಡು ತುಂಡು ಮಾಡಿ ಇಟ್ಕೊಂಡಿದೆ, ಇದನ್ನು ಹಾಕೊಂಬ. ದ್ರಾಕ್ಷಿ ಹಾಕಂತ ಐತೆ. ಒಂಚೂರು ಏಲಕ್ಕಿ ಹುಡಿ ಹಾಕಂತ ಐತೆ. ಫ್ರೆಂಡ್ಸ್, ಹಲ್ವ ಇದಕ್ಕೆ ಹಾಕೊಂಡು ಬಿಡುವ. ಇದನ್ನು ಬೌಲ್ ಟ್ರಾನ್ಸ್ಫರ್ ಮಾಡುವ. ಹಲ್ವಾ ರೆಡಿಯಾಗಿದೆ. ಎಷ್ಟೋ ರುಚಿ, ಎಷ್ಟೋ ಹೆಲ್ದಿಯಾದ ಬೀಟ್ರೂಟ್ ಹಲ್ವಾ ರೆಡಿಯಾಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಎನಿಮಿಕ್ಕಿಗೆ ಎಲ್ಲದಕ್ಕೂ ಒಳ್ಳೆಯದು, ನಮಗೆ ರಕ್ತ ವೃದ್ಧಿ ಆಗಲಿಕ್ಕಂತೂ ಸೂಪರ್ ಫ್ರೆಂಡ್ಸ್ ಬೀಟ್ರೂಟು. ಹಾಗೆ ಮೋಷನಿಗೆ ಸಹ ಒಳ್ಳೆಯದು. ಎಷ್ಟು ಪ್ರಯೋಜನಗಳಿರುವ ಬೀಟ್ರೂಟನ್ನು ಪದಾರ್ಥ ಮಾಡೋದಲ್ಲದೆ ನಾನು ಎಷ್ಟೋ ರೆಸಿಪಿ ಮಾಡಿ ತೋರಿಸಿದೆ. ಬೀಟ್ರೂಟ್ ಹುಳಿ, ಬೀಟ್ರೂಟ್ ತುರಿದ ಹುಳಿ, ಬೀಟ್ರೂಟ್ ಚಟ್ನಿ ಎಲ್ಲ. ಹಾಗೆ ಇದನ್ನು ಸಹ ಮಾಡಿ ಇಟ್ಕೊಂಡ್ರೆ ಆಗಾಗ ತಿಂತಾ ಇದ್ರೆ ನಮಗೆ ಆರೋಗ್ಯ ಸಮಸ್ಯೆ ಹೆಚ್ಚು ಬರೋದಿಲ್ಲ ಹೇಳಿ ನನ್ನ ಉದ್ದೇಶ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.